Hi, first of all ಎಲ್ರಿಗೂ ನಮಸ್ಕಾರ. ಒಂದು ಟೆಲಿಫಿಲಮ್ ರಿಲೀಸ್ ಮಾಡ್ತಾಯಿದ್ದೀವಿ ಕೊನೆವರೆಗೂ ಅಂತ. 3 ಇಯರ್ಸ್ ಆಫ್ ಸ್ಟ್ರಗಲ್ಸ್ ನಂತರ ಈ ಸಿನಿಮಾ ಮಾಡಿದ್ದೀವಿ. ಸೊ ಇದರಲ್ಲಿ ಲೀಡ್ ರೋಲಾಗಿ ಮಾಡಿರುವಂಥ ಹೀರೋಯಿನ್ ಅವರು ಸುಚಿತ್ರ ರಾಜ್ ಅಂತ. ಸೊ ಮತ್ತು ಇನ್ನೊಂದು ಕ್ಯಾರೆಕ್ಟರ್ ಮಾಡಿರೋರು ಕೀರ್ತನ ಅಂತ. ಸೊ ಮತ್ತು ನಮ್ಮ ಪ್ರೊಡ್ಯೂಸಿಂಗ್ ಮಾಡಿರೋದು ಚೇತನ್ ಅಂತ. ಇನ್ನೊಬ್ಬರು ಪ್ರೊಡ್ಯೂಸರ್ ಇದ್ದಾರೆ, ಬಟ್ ಅವ್ರು ಒಳಗಿದ್ದಾರೆ. ಎಲ್ಲರ ಲೈಫ್ಗೂ ಒಂದು ಕನೆಕ್ಟ್ ಆಗುವಂಥ ಒಂದು ಸ್ಟೋರಿ ಇದು. ಏನೋ ಹೊಸ್ದಾಗಿದೆ, ಏನೋ ಇದೆ ಅನ್ನೋ ಒಂದು ಎಕ್ಸ್ಪೆಕ್ಟೇಷನ್ಸ್ ಇಲ್ದಿರ ಝೀರೋ ಮೈಂಡ್ಸೆಟ್ಟಲ್ಲಿ ಬಂದು ಈ ಸಿನಿಮಾ ಕೂತ್ಕೊಂಡು ನೋಡಿದ್ರೆ 100% ಪ್ರತಿಯೊಬ್ಬರಿಗೂ ತನ್ನ ಫಸ್ಟ್ ಲವ್ ನೆನಪಾಗುವಂಥ ಮೂಮೆಂಟ್ ಎಲ್ಲನೂ ಈ ಮೂವಿ ಕ್ರಿಯೇಟ್ ಮಾಡಿಕೊಡುತ್ತೆ.
ಇಷ್ಟೊಂದು ಆಡಿಯನ್ಸು ಹೌಸ್ಫುಲ್ ಆಗಿದೆ, ಯಾವ ರೀತಿಯಲ್ಲಿ ವರ್ಕ್ ಮಾಡಿದ್ರಂತ?
ಹೌದು. ಹೌದು, <laughs> ಕೆಲಸ ಮಾತಾಡಿದ್ವಿ. ಸೊ ಈಗ ಅವರು ಬಂದಿದ್ದಾರೆ, ಜನ ಬಂದಿದ್ದಾರೆ. ಸೊ ಅದಕ್ಕೆಲ್ಲದಕ್ಕೂ ನೀವು ಕೂಡ ನಮಗೆ ಸಪೋರ್ಟ್ ಮಾಡಬೇಕು ಅಂತ ನಾವು ಕೇಳ್ಕೊತೀವಿ. So thank you so much. Next ಮತ್ತೆ ಇದನ್ನ ಲೋಕಲ್ ಥಿಯೇಟ್ರಲ್ಲಿ ಬಿಡೋಣ ಅಂತ ಒಂದು ಪ್ಲ್ಯಾನ್ ಇದೆ.
ಎಸ್,
ಸೊ ಆಗಲೂ ಕೂಡ ನಿಮ್ಮ ಸಪೋರ್ಟೆಲ್ಲ ನಮಗೆ ಬೇಕು ಅಂತ ನಾವು ಕೇಳ್ಕೊತೀವಿ. ಸೊ ಬಂದು ಇದೇ ರೀತಿ ಸಪೋರ್ಟ್ ಮಾಡಿ, ಓಕೆನಾ? Thank you.
thank you madam. ಹೇಳಿ, ಹೌಸ್ಫುಲ್ ಪ್ರದರ್ಶನ,
ಹಾಯ್, ಎಲ್ರಿಗೂ ನಮಸ್ಕಾರ. ನಾನು ಸುಚಿತ್ರಾ ರಾಜ್, ಕೊನೆವರೆಗೂ ಕಿರುಚಿತ್ರದ ನಾಯಕಿ.
ರೇವಂತ್,
ಈ ಮೂವಿಲಿ ನೀವೇನು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತಂದರೆ ಒಂದು ಟ್ರೂ ಲವ್ ಸ್ಟೋರಿನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ದಯವಿಟ್ಟು ಯಾರು ಕೂಡ ಮಿಸ್ ಮಾಡದೆ ನೋಡಿ. ಸೊ ನೆಕ್ಸ್ಟ್ ಅಪ್ಡೇಟ್ ನಾವು ಕೊಡ್ತಾ ಇರ್ತೀವಿ, ಖಂಡಿತವಾಗ್ಲೂ ಯಾರು ಮಿಸ್ ಮಾಡದೆ ನೋಡಿ ಅಷ್ಟೇ.
ನಮಸ್ಕಾರ, ನನ್ನ ಹೆಸರು ಕೀರ್ತನ ಅಂತ. ನಾನು ಈ ಮೂವಿಲಿ ಒಂದು ಸಣ್ಣ ರೋಲ್ ಮಾಡಿದ್ದೀನಿ. ಆ ಮೂವಿ ತುಂಬ ಚೆನ್ನಾಗಿ ಬಂದಿದೆ, ಎಲ್ಲರೂ ನೋಡಿ ಇಷ್ಟಪಡ್ತೀರಾ ಅಂತ ಅಂದ್ಕೊಳ್ತಾ ಇದ್ದೀವಿ. ಇದೇ ರೆಸ್ಪಾನ್ಸು ಇನ್ನು ಮುಂದೇನೂ ಕೊಡಿ ಅಂತ ಕೇಳ್ತೀನಿ. ಹೌಸ್ಫುಲ್ ಆಗಿರೋದಕ್ಕೆ ತುಂಬ ಖುಷಿ ಆಗ್ತಾ ಇದೆ. Thank you so much.
Actually ನಾವು ಎಲ್ಲರನ್ನೂ ಇನ್ವೈಟ್ ಮಾಡಲಿಲ್ಲ ಫಸ್ಟ್ ಥಿಂಗ್, ಬಟ್ ಅದು ಹೆಂಗೆ ಇದಾಯಿತು ಇಷ್ಟು ಜನ ಅಂತ ಇನ್ನೂ ಬರ್ತಾ ಇದ್ದಾರಂತೆ. ಬಟ್ ಅದೇ ಭಯ ಆಗ್ತಾಯಿದೆ ನಮಗೆ ಏನಾಗುತ್ತೆ ಅಂತ. ಸೊ ನೋಡೋಣ, ನಮಗೆ ಸೀಟ್ ಇಲ್ಲ ಈಗ, ನಾವೇ ನಿಂತ್ಕೊಂಡು ನೋಡ್ತಾ ಇದ್ದೀವಿ.
ಜನ ಆ್ಯಕ್ಚುಲಿ ನಿಂತ್ಕೊಂಡು ನೋಡ್ತಾ ಇದ್ದಾರೆ, ಅದೊಂದು ಖುಷಿ.
ಸೊ ಏನೋ ಅದೇ ಎಂಡ್ ಆಫ್ the day ಹೇಳೋದು ಒಂದೇ, ಹಾರ್ಡ್ ವರ್ಕ್ ಮಾಡಿದ್ರೆ 100% ಗೆದ್ದೇ ಗೆಲ್ಲುವೆ, ಒಂದು ದಿನ ಗೆಲ್ಲಲೇಬೇಕು, ಒಳ್ಳೆತನ ಅಂತ ಸುದೀಪ್ ಸರ್ ಹೇಳ್ದಂಗೆ. ಸೊ ಆಗಿದೆ, ಓಕೆ ಅಲ್ಲ?
ಎಷ್ಟು ಖುಷಿ ಇದೆ ಸರ್?
ತುಂಬ ಖುಷಿ ಇದೆ. ಬಟ್ ಇನ್ನೂ ಖುಷಿ ಕ್ಯಾರಿ ಆಗಬೇಕು ಅಂತಂದರೆ ಅವರು ಬರಬೇಕು ಆಚೆ. ಅವರು ಸಿನಿಮಾ ನೋಡಿ ಆಚೆ ಬಂದ ನಂತರ ಹೇಗಿದೆ ಅಂತ ಹೇಳಿದ್ಮೇಲೆ ಅಲ್ಲಿವರೆಗೂ ಸ್ವಲ್ಪ ಬಗ್ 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 ಅಂತಲೇ ಒಂದು ಇದಾಗ್ತಾ ಇರುತ್ತೆ.
ಆ ಟೆನ್ಷನ್ ಇದ್ದೇ ಇದೆ, ಯಾವಾಗಲೂ ಇದೆ.
ಹೌದು.
ಫ್ರಮ್ the day one ಇದುವರೆಗೂ ಏನೇ ಕಷ್ಟಪಟ್ಟಿದ್ರು ಇಂಚ್ ಬೈ ಇಂಚ್ ಎಲ್ಲ ವ್ಯಾಲಿಡೇಟ್ ಮಾಡ್ತಾ ಒಂದೊಂದನ್ನು ಸೀನ್ನ ಮತ್ತೆ ರೀಕ್ರಿಯೇಟ್ ಮಾಡಿ ನೋಡಿ ಡಬಲ್ ಚೆಕ್ ಆಗಿ ಇಲ್ಲಿವರೆಗೂ ಬಂದಿರೋದೇ ತುಂಬ ದೊಡ್ಡ ವಿಷಯ. 3 ಇಯರ್ಸ್ ಆಫ್ ಸ್ಟ್ರಗಲ್ಸ್ ಇದು ಎಲ್ಲರದು.
ಹೌದು,
ಟೆಲಿಫಿಲ್ಮ್ ಬಿಗ್ ಫಿಲ್ಮ್ ಆಗೋ ಚಾನ್ಸಸ್ ಏನಾದರೂ ಇದೆಯಾ ಈ ರೀತಿ ರೆಸ್ಪಾನ್ಸ್ ಇದೆ?
ಖಂಡಿತ ಖಂಡಿತ. ಈ ರೀತಿ ರೆಸ್ಪಾನ್ಸ್ ಸಿಕ್ಕಿದ್ರೆ ನೆಕ್ಸ್ಟ್ ಸ್ಟೆಪ್ ಆ್ಯಕ್ಚುಲಿ ಅದೇ ಮಾಡಬೇಕು ಅಂತ. ನೀವು ಕಟೌಟಲ್ಲೇ ನೋಡಿರ್ತೀರ ಎಷ್ಟು ದೊಡ್ಡದಾಗಿ ಬಂದಿದೆ ಅಂತ. ಅದೇ ರೀತಿ ಸಿನಿಮಾ ಜನ ಒಪ್ಕೊಂಡ್ರು, ಜನ ಅದನ್ನು ಇಷ್ಟಪಟ್ಟರು ಅಂತಂದರೆ ಫಸ್ಟ್ ಶೋರ್ ಅದನ್ನು ನೆಕ್ಸ್ಟ್ ಸ್ಟೇಜ್ಗೆ ಬಂದು ಒಂದು ಸ್ವಲ್ಪ ದೊಡ್ಡ ಸಿನಿಮಾ ಮಾಡೋಣ ಅನ್ನೋ ಥರನೇ ಒಂದು ಪ್ಲ್ಯಾನ್ ಇದೆ.
Okay sir.
Hi, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನವೀನ್ ಅಂತ. ಇವತ್ತು ಕೊನೆವರೆಗೂ ಮೂವಿಯ ಒಂದು ಶೋ ನಡೀತಾ ಇದೆ. ಸೊ ನಾನಂತೂ ತುಂಬ ಶಾಕ್ ಆದೆ, because ಒಂದು ಶೋ ಎಲ್ಲ ಜನ ಏನಂತ ಇದ್ದಾರೆ ಅಂತಂದರೆ, ಥಿಯೇಟ್ರಿಗೆ ಜನ ಬರ್ತಾ ಇಲ್ಲ, ಅದು ಇದು ಅಂತ ಹೇಳ್ತಾ ಇದ್ದಾರೆ. ಇಲ್ಲಿ ಕೂರ್ಸೋದಕ್ಕೆ ಜಾಗ ಸಾಲ್ತಾ ಇಲ್ಲ ಆ್ಯಕ್ಚುಲಿ, ಅಷ್ಟು ಜನ ಬಂದಿದ್ದಾರೆ. So I wish you all the very best for Books On bro.
Thank you, thank you, thank you.
So ಒಳ್ಳೇದಾಗಲಿ ಬ್ರೋ. ಇಬ್ಬರು ಜೊತೆಗೆ ಫೋರೆನ್ಸಿಕ್ಸ್ ಮೂವಿಲಿ ಕೆಲಸ ಮಾಡಿದ್ವಿ.
ಹೌದೌದು, ಅದರಲ್ಲೊಂದು ಪೊಲೀಸ್ ಕ್ಯಾರೆಕ್ಟರ್ ಮಾಡಿದ್ದೀವಿ.
ಅದಾದಮೇಲೆ ಇವತ್ತು ಕೊನೆವರೆಗೂ ಮೂವಿ ನೋಡೋದಕ್ಕೆ ತುಂಬ ಖುಷಿಯಾಗಿದೆ. So I wish you all the very best.
Thank you, thank you, thank you, thank you so much.
ಒಳ್ಳೇದಾಗಲಿ. So ಜನ ನೋಡಿ ತುಂಬ ಖುಷಿ ಆಯಿತು. ಒಳ್ಳೇದಾಗಲಿ bro.
Thank you.